ನಮಸ್ತೆ ಶಂಕರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಶತ್ರು ಮರಣತಂತ್ರ, ಶತ್ರು ನಾಶತಂತ್ರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ astrology Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಶತ್ರುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂದರೆ ಈ ವಿಶೇಷವಾದಂಥ ಒಂದು ತಂತ್ರಸಾರವನ್ನು, ಓಕೆನಾ, ಇದನ್ನು ನೀವು ಭಾನುವಾರದಿಂದಂದು ರಾತ್ರಿ ಸಮಯ ಒಂದು ಒಂಬತ್ತು ಗಂಟೆಯಿಂದ ಹಿಡಿದು ಹನ್ನೊಂದು ಗಂಟೆ ಒಳಭಾಗದಲ್ಲಿ ಈ ತಂತ್ರಸಾರವನ್ನು ನೀವು ಮಾಡಿ. ಬಹಳ ಸುಲಭವಾಗಿ ನೋಡಿ, ನಿಮ್ಮ ಶತ್ರುಗಳು ನಿಮ್ಮ ಒಂದು ಕೆಲವೊಂದು ಫೋಟೋಗಳನ್ನ ಇಟ್ಕೊಂಡು ಅಥವಾ ನಿಮ್ಮ ನಿಮ್ಮ ಮೇಲೆ ಮಾಡದೇ ಇರುವಂಥ ಒಂದು ತೊಂದರೆಗಳನ್ನು ಕೊಡ್ತಾ ಇದ್ದರೆ ಅಥವಾ ನಾನಾ ರೀತಿಯಲ್ಲಿ ಸಮಸ್ಯೆಗಳನ್ನು ಕೊಡ್ತಾ ಇದ್ದರೆ, ಒಬ್ಬ ಪುರುಷ ನಿಮ್ಮ ಒಂದು ಫೋಟೋವನ್ನಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ತೊಂದರೆಗಳನ್ನು ಕೊಡ್ತಾ ಇದ್ದರೆ ಅಥವಾ ನಿಮ್ಮ ನಿಮಗೆ ನಾನಾ ರೀತಿಯಲ್ಲಿ ಮಾನಭಂಗ ಮಾಡಿದರೆ ಅಂಥವರ ಮೇಲೆ ಈ ಪ್ರಯೋಗವನ್ನು ಮಾಡಿ. ಇದು ಮಾಡಿ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಏಕೆಂದರೆ ಒಳ್ಳೆಯ ವ್ಯಕ್ತಿಗಳ ಮೇಲೆ ಇದನ್ನು ಪ್ರಯೋಗವನ್ನು ಮಾಡಲಿಕ್ಕೆ ಹೋಗಬೇಡಿ. ವಿಶೇಷವಾಗಿ ನೋಡಿ, ಮೊದಲು ಈ ತಂತ್ರಸಾರವನ್ನು ಮಾಡಬೇಕಾದ್ರೆ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿ. ಕಾಲಭೈರವನಿಗೆ ಓಂ ನಮೋ ಕಾಲಭೈರವಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳಿ. ನಂತರ ಇದನ್ನು ಒಂದು ಕಪ್ಪು ಎಳ್ಳಿನ ಬಟ್ಟೆಯನ್ನು ತೆಗೆದುಕೊಳ್ಳಿ. ವಿಶೇಷವಾಗಿ ಒಂದು ಕಪ್ಪು ಎಳ್ಳಿನ ಬಟ್ಟೆಯನ್ನು ತೆಗೆದುಕೊಂಡು ಇದರ ತೆಗೆದುಕೊಂಡು ಇದರ ಜೊತೆಗೆ ಒಂದು ವಿಶೇಷವಾದಂಥ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ನಂತರ ಬಿಳಿ ಸಾಸಿವೆಯನ್ನು ಹಾಕಿದ್ದೀನಿ. ಈ ಎರಡೂ ಸಾಮಗ್ರಿಗಳನ್ನು ಹಾಕಿ ಈ ರೀತಿಯಲ್ಲಿ ಒಂದು ಗಂಟನ್ನು ಕಟ್ಟಿದ್ದೀನಿ. ವಿಶೇಷವಾಗಿ ಈ ರೀತಿಯಲ್ಲಿ ಗಂಟನ್ನು ಕಟ್ಟಿದ್ದೀನಿ, ಓಕೆನಾ. ಇದಕ್ಕೆ ನೀವು ಅಳ್ಳೆಣ್ಣೆ ಬರುತ್ತೆ, ಓಕೆನಾ. ಇದೆಲ್ಲ ನಿಮಗೆ ಇದರಲ್ಲಿ ಎಲ್ಲ ಕಡೆಯೂ ನಿಮಗೆ ಅಳ್ಳೆಣ್ಣೆ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದನ್ನು ಸಂಪೂರ್ಣವಾಗಿ ಇದನ್ನು ನೆನೆಸಿ, ಓಕೆನಾ. ಇದನ್ನು ನೆನೆಸ್ಬಿಟ್ಟು ವಿಶೇಷವಾಗಿ ನೀವು ನೆನೆಸ್ಬಿಟ್ಟು ಇದು ನೀವು ಇದನ್ನು ಒಂದು ಪ್ರಶಾಂತವಾಗಿರ್ತಕ್ಕಂಥ ಜಾಗಕ್ಕೆ ಹೋಗಿ, ಓಕೆನಾ. ಒಂದು ಪ್ರಶಾಂತವಾಗಿರ್ತಕ್ಕಂಥ ಜಾಗಕ್ಕೆ ಹೋಗ್ಬಿಟ್ಟು ಈ ಒಂದು ತಂತ್ರವನ್ನು ನೀವು ಮಾಡಬೇಕು. ಅಥವಾ ಒಂದು ಸ್ಮಶಾನ ರುದ್ರಭೂಮಿ ಆದರೂ ಕೂಡ ಪರವಾಗಿಲ್ಲ, ನಿಮಗೆ ಸ್ಮಶಾನ ಸಿಕ್ಕಿದ್ರೂ ಕೂಡ ಪರವಾಗಿಲ್ಲ, ಓಕೆನಾ. ಆ ಸ್ಮಶಾನ ಸಿಕ್ಕಿದ್ರೂ ಕೂಡ ಪರವಾಗಿಲ್ಲ, ಒಂದು ರುದ್ರಭೂಮಿ ಆದರೂ ಕೂಡ ಪರವಾಗಿಲ್ಲ. ಅಥವಾ ಒಟ್ಟಿನಲ್ಲಿ ನೀವು ಮಾಡುವಂಥ ತಂತ್ರಸಾರವನ್ನು ಯಾರೂ ಕೂಡ ನಿಮ್ಮನ್ನು ನೋಡಬಾರ್ದು. ಅಂತಹ ಒಂದು ಜಾಗಕ್ಕೆ ಹೋಗಿ ಇದನ್ನು ನೀವು ಮಾಡಿ. ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ಇದನ್ನು ಇದನ್ನು ಕಂಪ್ಲೀಟಾಗಿ ನಿಮ್ಮ ಶತ್ರುವಿನ ಫೋಟೋ ಇದ್ದರೆ ಅವನ ಅವನ ಫೋಟೋನ ಅದ್ರ ಮೇಲೆ ಇಟ್ಟು ಇದನ್ನು ಸಂಪೂರ್ಣವಾಗಿ ಸುಟ್ಟುಬಿಡಿ, ಓಕೆನಾ. ಒಂದು ಕರ್ಪೂರದಿಂದನೋ ಅಥವಾ ಒಂದು ಒಂದು ಅಳ್ಳೆಣ್ಣೆ, ಕರ್ಪೂರ ಸಿಕ್ಕಿದ್ರೂ ಪರವಾಗಿಲ್ಲ, ಅಥವಾ ಬೇಗ ಸುಡಬೇಕಪ್ಪ ಅಂತ ಹೇಳಿದ್ರೆ ಒಂದು ಕರ್ಪೂರ ಮತ್ತು ಅಳ್ಳೆಣ್ಣೆಯನ್ನು ಹಾಕಿಬಿಟ್ಟು ಇದನ್ನು ಸುಟ್ಟುಬಿಟ್ಟು ಹಿಂದೆ ತಿರುಗಿ ನೋಡದೆ ಬನ್ನಿ.
ನಿಮ್ಮ ಶತ್ರು ಕೇವಲ ಐದು ಗಂಟೆಯಲ್ಲಿ ಅಥವಾ ಐದು ದಿನದಲ್ಲಿ ನಿಮ್ಮ ಶತ್ರುವಿಗೆ ಒಂದು ತೊಂದರೆ ಅನ್ನೋದು ಆಗುತ್ತೆ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಇದು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ, ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ. ಯಾಕೆಂದರೆ ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ, ಒಳ್ಳೆಯ ಉದ್ದೇಶ ಇರಬೇಕು ನಿಮ್ಮಲ್ಲಿ. ಅವ್ರು ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಅಂದರೆ ಮಾತ್ರ ಇದನ್ನು ಮಾಡಿ. ಇಲ್ಲಿ ನಮ್ಮ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.